ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ಈ ದೊಡ್ಡಪತ್ರೆ ಎಲೆ ಬಳಸಿ chutney ಮಾಡೋದು ಹೇಗೆ ಅಂತ ನೋಡೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೆಮ್ಮು, ಶೀತ, ಕಫ ಕಟ್ಟಿದಾಗ ನೀವು ಈ chutney ಮಾಡ್ಕೊಂಡು ತಿನ್ನಿ, ಕಫ ಕರಗುತ್ತೆ, ಶೀತನೂ ಕಮ್ಮಿ ಆಗುತ್ತೆ. ಇದಕ್ಕೆ ಅಜ್ವಾನದ ಎಲೆ ಅಂತಲೂ ಹೇಳ್ತಾರೆ. ಸುಲಭವಾಗಿ ಈ chutney ಒಂದು 5 ನಿಮಿಷದಲ್ಲೇ ಮಾಡ್ಕೋಬೋದು. ಈ ಎಲೆ ಎಲ್ಲ ತಗೊಂಡ್ಬಿಟ್ಟು ಇಷ್ಟೇ ಇಷ್ಟು ಈ ದಂಟನ್ನು ಇದನ್ನು ನೆಲದಲ್ಲಿ ಊರುಬಿಟ್ರೆ ಹೊಸ ಗಿಡ ಬರುತ್ತೆ, ಸುಲಭವಾಗಿ ಬೆಳ್ಕೋಬೋದು. ನಾನು ಈ ಸೊಪ್ಪನ್ನು ಪಾಟಲ್ಲಿ ಮನೆಯಲ್ಲೇ ಬೆಳ್ಕೊಂಡಿರೋದು. 1 ಟೀ ಸ್ಪೂನಷ್ಟು ಎಣ್ಣೆ ಸಾಕು ಇದಕ್ಕೆ. ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಈಗ ನೋಡಿ ಚಟಪಟ ಅಂತ ಇದೆ. ಈಗ ಸೊಪ್ಪು ಹಾಕೊಳ್ಳೋಣ. ಎಲೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಇದು ಬೇಗನೂ ಬೆಂದು ರೆಡಿ ಆಗುತ್ತೆ. ಒಂದು 2 ನಿಮಿಷ ಸಾಕಾಯಿತು ನಾವು ಇದು ಹುರ್ಕೊಳ್ಳೋಕ್ಕೆ. ಈ ಗ್ಯಾಸ್ ಆಫ್ ಮಾಡ್ಕೊಂಡಿರೋದು. ತಣ್ಣಗಾಗಕ್ಕೆ ಬಿಡೋಣ. ಮಕ್ಕಳಿಗೂ ಕೂಡ ಇದನ್ನು ಔಷಧಿ ರೂಪದಲ್ಲಿ ಕೊಡ್ಬೋದು. ನೀವು ಹಂಚ ಮೇಲೆ ಇದನ್ನು ಎಲೆಗಳನ್ನ ಬಿಸಿ ಮಾಡಿ ರಸ ತೆಗೆದು ಜೇನುತುಪ್ಪದಲ್ಲಿ ಮಕ್ಕಳಿಗೆ ಕೊಡ್ಬೋದು. ಬೆಳಗ್ಗೆ ಒಂದ್ಸಾರಿ, ರಾತ್ರಿಗೆ ಒಂದ್ಸಾರಿ ಕೊಟ್ಟರೆ ಕಟ್ಟಿರೋ ಕಫ ಎಲ್ಲ ಕರಗುತ್ತೆ. ಮಿಕ್ಸಿ ಜಾರಿಗೆ ನಾನು 1 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿನ ಹೆಚ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದಿಟ್ಕೊಂಡಿರೋ ಅಜ್ವಾನದೆಲೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. chutney ರೆಡಿ ಮಾಡ್ಕೊಂಡಿರೋದು ನೋಡಿ, ಈ ಥರ ಆಗಿದೆ. ನೀವು ಇದನ್ನು ಹೀಗೆ ನೀವು ದೋಸೆ, ಇಡ್ಲಿಗೂ ಚಪಾತಿಗೂ ಬಳಸ್ಕೋಬೋದು. ಬೌಲಿಗೆ ತಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಥರ ನಾನು ಇಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೊಸರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೊಂದು ಸಾಸಿವೆ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಗಟ್ಟಿ ಮೊಸರಿಗೆ ಹಾಕಿರೋದ್ರಿಂದ ಇದನ್ನು ಕೂಡ ನೀವು chutney ಥರ ಬಳಸ್ಬೋದು. ನಾನಿಲ್ಲಿ ಇದಕ್ಕೆ ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿರೋದು. ನಾನಿಲ್ಲಿ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದೇ chutney ನ ಈ ಮಜ್ಜಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಸ್ಪೂನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ tambuli ರೆಡಿಯಾಗುತ್ತೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ನಾವಿಲ್ಲಿ 5 ನಿಮಿಷದಲ್ಲೇ ಅಜ್ವಾನದ ಎಲೆ ಬಳಸಿ 2 ಥರದ chutney, ಒಂದು tambuli ಮಾಡಿಕೊಂಡಿರೋದು. ಬೇಗನೂ ಆಗುತ್ತೆ. ನೀವು ಇದನ್ನು, ಇದು ಆರೋಗ್ಯಕರವಾದ chutney ಮತ್ತು tambuli. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.